ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾನುವಾರದ ಬಿಗ್ ಬಾಸ್ ಎಪಿಸೋಡ್ನ ನಂತರ ಮನೆಯಲ್ಲಿ ಏನೆಲ್ಲ ಆಯಿತು, ಸ್ಪರ್ಧಿಗಳಿಗೆ ಯಾವ ಹೊಸ ಟಾಸ್ಕ್ ಬಂತು, ಟಾಸ್ಕ್ ಹೇಗಿತ್ತು ನೋಡೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಸೋಮವಾರದ ಬಿಗ್ ಬಾಸ್ ಎಪಿಸೋಡ್ ಶೋಭಾ ಶೆಟ್ಟಿಯವರ ಎಲಿಮಿನೇಷನ್ನಿಂದ ಆರಂಭವಾಗುತ್ತೆ. ಶೋಭಾ ಶೆಟ್ಟಿಯವರು ಸ್ವ ಇಚ್ಛೆಯಿಂದ ಹೊರಹೋದ ನಂತರ ಸ್ಪರ್ಧಿಗಳು ತಮ್ಮ ಆಟದ ಬಗ್ಗೆ ವಿಮರ್ಶೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಒಂದು ಕಡೆ ಶಿಶಿರ್ ಹಾಗೂ ಐಶ್ವರ್ಯ ತಾವು ಎಲಿಮಿನೇಷನ್ನ ಕೊನೆಯ ಹಂತ ತಲುಪಿದರ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ತಮಗೆ ಸಿಕ್ಕ ಇನ್ನೊಂದು ಅವಕಾಶದ ಬಗ್ಗೆ ಸಂತೋಷ ಹಾಗೂ ಆಶ್ಚರ್ಯ ವ್ಯಕ್ತಪಡಿಸುತ್ತಾ ತಮ್ಮ ಮುಂದಿನ ಆಟದ ಬಗ್ಗೆ ಯೋಚಿಸಲು ಶುರು ಮಾಡ್ತಾರೆ. ಇನ್ನೊಂದು ಕಡೆ ಗೌತಮಿ ಹಾಗೂ ಮಂಜು ತಾವು ಇನ್ನೂ ಎಚ್ಚೆತ್ತುಕೊಳ್ಳಲಿಲ್ಲ ಅಂದರೆ ಶಿಶಿರ್ ಹಾಗೂ ಐಶ್ವರ್ಯ ಅವರ ಜಾಗದಲ್ಲಿ ನೆಕ್ಸ್ಟ್ ವೀಕ್ ನಾವಿರ್ತೀವಿ, ಆದ್ದರಿಂದ ನಾವು ಇನ್ನು ಮುಂದೆ ನಮ್ಮ ಆಟ ಬದಲಾಯಿಸಿಕೊಳ್ಳಬೇಕು ಅಂತ ಮಾತಾಡಿಕೊಳ್ತಾರೆ. ಮತ್ತೊಂದು ಕಡೆ ರಜತ್ ಅವರು ಚೈತ್ರ ಅವರು ನೀಡೋ ಪ್ರತಿ ಕಾರಣಕ್ಕೂ ಇದಕ್ಕೆ ನೀವು ನಮ್ಮ ಬಾಸ್ ಅಂತ ಹೇಳ್ತಾ ಇದ್ದಾರೆ. ಚೈತ್ರ ಅವರು ನಿಮಗೆ ನೂರು ಜನ ಡೌರಾಜ ಅಂದ್ರೂ ನೀವು ಬದಲಾಗಲ್ಲ ಅನಿಸುತ್ತೆ ಅಂತ ರಜತ್ ಅವರಿಗೆ ಹೇಳ್ತಾ ಇರ್ತಾರೆ. Next day Bigg Boss jalebi Rani ಹಾಡು ಹಾಕೋ ಮೂಲಕ ಸ್ಪರ್ಧಿಗಳನ್ನ ಎಚ್ಚರಿಸ್ತಾರೆ. ಇದಾದ ನಂತರ Mokshitha, ಶಿಶಿರ್ ಹಾಗೂ ರಜತ್ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. Mokshitha ಅವರು ಹನುಮಂತು ಹಾಗೂ ಧನರಾಜ್ ಅವರೇ ಇಲ್ಲಿ ನಿಜವಾಗ್ಲೂ ಆಟ ಆಡ್ತಾ ಇರೋದು ಅಂತ ಹೇಳ್ತಾರೆ. ಅದಕ್ಕೆ ಶಿಶಿರ್ ಅವರು ಹೌದು, ಅವರು ಆಟ ನೋಡ್ತಾ ಇದ್ದಾರೆ, ಮಜಾನೂ ಮಾಡ್ತಾ ಇದ್ದಾರೆ, ಹಾಗೆ ಯಾರ ಕಣ್ಣಿಗೂ ಟಾರ್ಗೆಟ್ ಆಗಿ ಕೂಡ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. Mokshitha ಅವರು ನನಗೆ ಫೇಕ್ ಆಗಿ ಇರೋಕ್ಕೆ ಬರಲ್ಲ, ಫೇಕ್ ಜನಗಳ ಜೊತೆ ನಾನು ಇರೋದು ಇಲ್ಲ, ಅದಕ್ಕೆ ನನಗೆ ಫ್ರೆಂಡ್ಸ್ಗಳು ತುಂಬ ಕಡಿಮೆ ಅಂತ ಹೇಳ್ತಾರೆ. ನಾನು ಗೌತಮಿ ಮೊದಲು ತುಂಬ ಚೆನ್ನಾಗಿದ್ವಿ, ಮಂಜು ಅವರಿಂದ ಗೌತಮಿ ಬದಲಾದರು, ನಾನು ಮೊದಲೇ ಅವರಿಬ್ಬರಿಂದ ದೂರ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗೌತಮಿ ಅವರು ಮಂಜು ಅವ್ರ ಜೊತೆ ಮಾತಾಡ್ತಾ, ಅಣ್ಣ ತಂಗಿ ನಡುವೆ ನಾನು ಸಫರ್ ಮಾಡ್ತಾ ಇದ್ದೀನಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರೋದು ನಿಮ್ಮ ಹಾಗೂ Mokshitha ಅವ್ರ ನಡುವೆ, ಆದರೆ ಮಧ್ಯದಲ್ಲಿ ನಾನು ಒದ್ದಾಡ್ತಾ ಇದ್ದೀನಿ ಅಂತ ಮಂಜು ಅವ್ರ ಹತ್ರ ಹೇಳ್ತಾರೆ. ನಂತರ ಮಧ್ಯಾಹ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ವಾರದ ಟಾಸ್ಕ್ ನೀಡ್ತಾರೆ. ಈ ವಾರದ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಮನೆಯನ್ನು ಎರಡು ಟಿ ವಿ ವಾಹಿನಿಗಳನ್ನಾಗಿ ಪರಿವರ್ತನೆ ಮಾಡಿರ್ತಾರೆ. ಅವುಗಳ ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ಎರಡು ತಂಡಗಳಿಗೆ ನೀಡಿರ್ತಾರೆ. ಇಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದು, ಎರಡೂ ತಂಡಗಳಲ್ಲಿ ಅತಿ ಹೆಚ್ಚು ಮನೋರಂಜನೆ ನೀಡಿದ ವಾಹಿನಿ ಯಾವುದು ಅಂತ ವೀಕ್ಷಕರು ಜಿಯೋ ಸಿನಿಮಾ ಆ್ಯಪ್ ಮೂಲಕ ಮತ ಚಲಾಯಿಸಿ ನಿರ್ಧರಿಸಲಿದ್ದಾರೆ. ಹಾಗೂ ವಾರಾಂತ್ಯದಲ್ಲಿ ಗೆಲ್ಲುವ ತಂಡ ಮುಂದಿನ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ ಅಂತ ಹೇಳ್ತಾರೆ. ಈ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಮಸ್ತ್ ಮಜಾ ಟಿ ವಿ ಮತ್ತು ಧೂಳ್ ಧಮಾಕ ಟಿ ವಿ ಅಂತ ಎರಡು ವಾಹಿನಿಗಳನ್ನಾಗಿ ಮಾಡಿರ್ತಾರೆ. ಮಸ್ತ್ ಮಜಾ ಟಿ ವಿಯಲ್ಲಿ ಧನರಾಜ್ ಮುಖ್ಯಸ್ಥರಾಗಿದ್ದರೆ, ಧೂಳ್ ಧಮಾಕ ಟಿ ವಿಯಲ್ಲಿ Gold Suresh ಅವರು ಮುಖ್ಯಸ್ಥರಾಗಿರ್ತಾರೆ. ಮಸ್ತ್ ಮಜಾ ಟಿ ವಿಯಲ್ಲಿ ರಜತ್, ಹನುಮಂತ ಹಾಗೂ ಶಿಶಿರ್, Mokshitha ಅವರಿದ್ದರೆ, ಧೂಳ್ ಧಮಾಕ ಟಿ ವಿಯಲ್ಲಿ ಮಂಜು, Thrivikram, ಐಶ್ವರ್ಯ, ಭವ್ಯ ಹಾಗೂ ಚೈತ್ರ ಅವರಿರ್ತಾರೆ. ಬಿಗ್ ಬಾಸ್ ಮೊದಲನೇ ಟಾಸ್ಕ್ ಆಗಿ ಬಿಗ್ ಬಾಸ್ ಬುಲೆಟಿನ್ ಟಾಸ್ಕ್ ನೀಡಿರ್ತಾರೆ. ಇದರಲ್ಲಿ ಎರಡು ತಂಡಗಳ ಸದಸ್ಯರಲ್ಲಿ ಒಬ್ಬ ಸದಸ್ಯರು ಟಾಸ್ಕ್ ಆರಂಭವಾದಾಗ ಟಿವಿ ಮುಂದೆ ತಮ್ಮ ಎದುರಾಳಿ ತಂಡದ ಸದಸ್ಯರ ಮೇಲೆ ಮುಖ್ಯಾಂಶಗಳನ್ನು ಪ್ರಸ್ತುತಪಡಿಸಬೇಕಾಗಿರುತ್ತೆ.
ಹಾಗೂ ಎದುರಾಳಿ ತಂಡದ ಒಬ್ಬ ಸದಸ್ಯರು ಉಸ್ತುವಾರಿಯಾಗಿ ಎದುರಾಳಿ ತಂಡದ ವಾಹಿನಿಯ ಸದಸ್ಯರು ಪ್ರಸ್ತುತಪಡಿಸಿದ ಮುಖ್ಯಾಂಶಗಳಿಗೆ ಅನುಗುಣವಾಗಿ ಅಂಕಗಳನ್ನು ನೀಡಬೇಕಾಗಿರುತ್ತೆ. ಎರಡನೇ ಟಾಸ್ಕಾಗಿ ಬಿಗ್ ಬಾಸ್ ಸವಿರುಚಿ ಟಾಸ್ಕನ್ನು ನೀಡಿರ್ತಾರೆ. ಇಲ್ಲಿ ಅಡುಗೆ ಮಾಡಲು ಆಯ್ಕೆಯಾದ ಸದಸ್ಯರು ಹೆಡ್ಫೋನ್ ಧರಿಸಿ ಗಾರ್ಡನ್ ಏರಿಯಾದಲ್ಲಿ ನಿರ್ಮಿಸಿರುವ ಅಡುಗೆ ಮನೆಯ ಬಳಿ ನಿಂತ್ಕೋಬೇಕಾಗಿರುತ್ತೆ. ವಾಹಿನಿಗಳ ಉಳಿದ ಸದಸ್ಯರು ತಮಗೆ ಮೀಸಲಿರುವ ಸ್ಥಳದಲ್ಲಿ ನಿಂತ್ಕೋಬೇಕಾಗಿರುತ್ತೆ. ಟಾಸ್ಕ್ ಆರಂಭವಾದಾಗ ಹೆಡ್ಫೋನ್ನಲ್ಲಿ ಹಾಡುಗಳನ್ನು ಕೇಳಿಸಲಾಗುತ್ತೆ. ನಂತರ ಎರಡೂ ವಾಹಿನಿಯ ಸದಸ್ಯರು ಒಬ್ಬರ ನಂತರ ಒಬ್ಬರಂತೆ ಸರದಿಯಲ್ಲಿ ಮುಂದೆ ಬಂದು ತಮಗೆ ನೀಡಲಾಗುವ ಅಡುಗೆ ತಯಾರಿಕೆಯ ವಿವರಗಳನ್ನು ಅಡುಗೆ ತಯಾರಿಸುತ್ತಿರುವ ತಮ್ಮ ವಾಹಿನಿಯ ಸದಸ್ಯರಿಗೆ ಕ್ರಮವಾಗಿ ವಿವರಿಸಬೇಕಾಗಿರುತ್ತೆ. ಪ್ರತಿ ಬಾರಿ ಬಿಗ್ ಬಾಸ್ ಘೋಷಿಸಿದಾಗ ವಿವರಣೆ ನೀಡುತ್ತಿರುವ ಸದಸ್ಯರು ಬದಲಾಗಬೇಕಾಗಿರುತ್ತೆ. ಅಡುಗೆ ತಯಾರಿಸುವ ಸದಸ್ಯರು ಹಾಡಿನಿಂದ ತಮ್ಮ ಏಕಾಗ್ರತೆಯನ್ನು ಕಳೆದುಕೊಳ್ಳದೆ ತಮ್ಮ ವಾಹಿನಿಯವರ ನಿರ್ದೇಶನದಂತೆ ಅಡುಗೆಗಳನ್ನು ತಯಾರಿಸಬೇಕಾಗಿರುತ್ತೆ. ಟಾಸ್ಕ್ ಮುಗಿದ ನಂತರ ಎರಡೂ ತಂಡಗಳ ಉಸ್ತುವಾರಿ ವಹಿಸಿರುವ ಸದಸ್ಯರು ತಮ್ಮ ಎದುರಾಳಿ ವಾಹಿನಿ ತಂಡದ ಸದಸ್ಯರು ತಯಾರಿಸಿದ ಅಡುಗೆಯನ್ನು ಅದರ ರುಚಿ, ಗುಣಮಟ್ಟ ಹಾಗೂ ತಯಾರಿಸಿದ ವಿಧಾನದ ಆಧಾರದ ಮೇಲೆ ಅಂಕಗಳನ್ನು ನೀಡಬೇಕಾಗಿರುತ್ತೆ. ಇಲ್ಲಿ Gold Suresh ಅವರು ಅಡುಗೆ ಮಾಡಲು ಎದುರಾಳಿ ತಂಡದಿಂದ Hanumatha ಅವರನ್ನು ಆಯ್ಕೆ ಮಾಡಿದರೆ, ಧನರಾಜ್ ಅವರು ಎದುರಾಳಿ ತಂಡದಿಂದ ಅಡುಗೆ ಮಾಡಲು Thrivikram ಅವರನ್ನು ಆಯ್ಕೆ ಮಾಡಿರ್ತಾರೆ. ಉಸ್ತುವಾರಿಗೆ Gold Suresh ಅವರು ಹಾಗೂ Mokshitha ಅವರು ಹೋಗ್ತಾರೆ. ಈ ಟಾಸ್ಕ್ನಲ್ಲಿ ಧೂಳ್ ಧಮಾಕ ತಂಡ ವಿನ್ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.